ಅದ ನಮ್ಮ ನಮ್ಮ ಡ್ಯೂಟಿಯಲ್ಲ ಅದು ನಮ್ಮದು ಶಿಫಾರಸು ಮಾಡೋದು ಅಷ್ಟೇ ಡ್ಯೂಟಿ ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ ಸೊ ಇಂಥ ಭಾಳಷ್ಟು ಈಗಲೇ ರೆಕಮೆಂಡ್ ಮಾಡಿದರೆ ಕೆಲವು ಮಾಡಿದ್ದಾರೆ ಕೆಲವು ಪೆಂಡಿಂಗ್ ನಾವು ಮಾಡಿದ್ರೆ ಒಳ್ಳೆಯದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ ಬಹುಶಃ ಯಾವುದು ಏನೋ ಅಂತ ಮಾಡಲಿಕ್ಕೆ ನಾವು ಫೇಲ್ ಆಗಿದ್ವಿ ಅದಕ್ಕೆ ಈ ರಿಸಲ್ಟ್ ಬಂದಿದೆ ಗೊತ್ತಿಲ್ಲ ಅಲ್ಲಿ ಸ್ಟಡಿ ಮಾಡ್ಬೇಕು ಯಾಕಂದ್ರೆ ನಾವು ಅಲ್ಲಿ ದೂರ ಇಂಥ ಆಶೆ ಬಹಳಷ್ಟು ಆಶೆ ಇಟ್ಬೋದಿದ್ರೆ ಎಲ್ಲರೂ ಹರಿಯಾಣದಲ್ಲಿ ಕೂಡ ನಾವು ಬಹಳ ಹತ್ತಿರದಿಂದ ಸೋತೀವಿ ಸೊ ಕೆಲವು ರಾಜ್ಯ ಹತ್ತಿರದಿಂದ ಸೋತೀವಿ ಕೆಲವ್ರನ್ನ ಬಹಳ ಇವತ್ತು ಎಲ್ಲ ಆಗುದಿಲ್ಲ ಚುನಾವಣೆಯಲ್ಲಿ ಎಲ್ಲ ನಡೆಯುವಂತ ವ್ಯವಸ್ಥೆ ಅಷ್ಟೇ ಅದು ಇದೆ ಇದೆ ಕೊನೆಯವರೆಗೆ ಇದ್ದೇ ಇರೋದು ಇವಿಎಂ ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ ಅದನ್ನ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ಫುಲ್ ಕೂಡ ಇರುವವರೆ ನೋಡಿ ಸ್ಟಾರ್ಟಿಂಗ್ ಇಂದ ಅದ್ರ ಬಗ್ಗೆ ಎಲ್ಲರೂ ಡೌಟ್ ಮಾಡ್ತಿದ್ದಾನೆ ಆದರೆ ಅದನ್ನ ಸ್ಪಷ್ಟೀಕರಣ ಕೊಡುದು ಅದ ಆಗುದಿಲ್ಲ ಅನ್ನೋದನ್ನ ಕೇಂದ್ರ ಸರ್ಕಾರ ಚುನಾವಣಾ ಆಗಿದೆ ಸ್ಪಷ್ಟಪಡಿಸಿದಾಗ ಅದಕ್ಕೊಂದು ಕ್ಲಾರಿಟಿ ಇಲ್ಲ ಅಂದ್ರೆ ನನಗೆ ಈ ರೋಗ ಇದೆ ಇದು ರೋಗ ಇದೆ ವಾಸಿ ಆಗೋಲ್ಲ ವಾಸ ಆಗುಲ್ಲ ಅಂತ ಹಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರೇ ಚುನಾವಣಾ ಆಯೋಗ ಅವ್ರ ಮೇಲೆ ಸರ್ಕಾರ ಇದೆ ಅವರೇ ಅದಕ್ಕೆ ಒಂದು ಇತಿ ಶ್ರೀ ಹಾಡಬೇಕು ಅಂತ ಅದು ನೋಡೋಣ ಇನ್ನೂ ದೂರ ಇದೆ ಮೂವತ್ ತಿಂಗಳ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಈಗ ಅಷ್ಟು ದೂರಿಂದ ಈಗ ಚರ್ಚೆ ಮಾಡ್ದು ರೋಗ ರೋಗದಿಂದ ಅಂತ ಪ್ರಾಥಮಿಕ ವರದಿಯಿಂದ ಬಂದಿದೆ ಆದ್ರೂ ಎನ್ಕ್ವರಿ ಮಾಡ್ತಿದ್ದಾರೆ ನೋಡೋಣ ಅದು ಒಂದು ರೋಗ ಇದೆ ಅಂತ ಆ ಕಾಯಿಲೆಯಿಂದ ಸಂಬಂಧಪಟ್ಟ ಅದಕ್ಕೆ ಎಕ್ಸ್ಪರ್ಟ್ ಬಂದು ಯಾವ ಹಂಗ ಸಾವಾಗಿದೆ ಅಂತ ವರದಿ ಕೊಟ್ಟಂಗ ಮುಂದೆ ಹದಿಮೂರು ತಾರೀಕಿಗೆ ಹದಿನಾಲ್ಕು ತಾರೀಕಿಗೆ ಎಂಟು ಸಾಯ್ತದೆ ಅವಾಗ ಇವ್ರ ಮುನ್ನೆಚ್ಚರಿಕೆ ತಗೊಂಡಿಲ್ಲ ಅನ್ನುವಂಥದ್ದು ಗಂಭೀರವಾದಂತ ಆರೋಪ ಅದೇ ಈಗ ಅದು ಎನ್ಕ್ವೈರಿ ಹೇಳಕ್ ಬರ್ಬೇಕಲ್ಲ ಅದೇ ಈ ಎನ್ಕ್ವೈರಿ ಮಾಡಿದ್ರೆ ನಾವು ಹೇಳಲಿಕ್ಕೆ ಆಗಲ್ಲ ಎನ್ಕ್ವೈರಿ ಒಂದಲ್ಲ ಎರಡಲ್ಲ ಸರ್ ಸುಮಾರು ಇಪ್ಪತ್ತೆಂಟು ಕೃಷ್ಣಮೃಗ ಅಳವಿನಂಚಿನಲ್ಲಿ ಇರುವಂತವು ಅದೇ ಈಗ ಅವರ ಫಾರೆಸ್ಟ್ ಸಚಿವರು ಈಗಾಗಲೇ ಅದಕ್ಕೆ ಆದೇಶ ಮಾಡಿದಾರ ಅಂತ ನಿಂಗೆ ಬಂದ್ಮೇಲೆ ನೋಡೋಣ ಆದ್ರೂ ಯಾರ ಬಗ್ಗೆ ಕ್ರಮ ಕೈಕೊಡ್ಬೇಕು ಏನ ಆಗಿದೆ ಅಂತ ವೇಟ್ ಮಾಡಬೇಕು ಈಗ ನಾಯಕರು ಬೇಟೆ ರಾಜ್ಯ ರಾಜಕಾರಣ ಇಲ್ಲ ಇಲ್ಲ ಇದೆ ರಾಜಕೀಯ ವಿಷಯ ಚರ್ಚೆ ಇಲ್ಲ ಸುನಿಲ್ ಅನ್ಮಣ ಅವರು ಉಪಾಧ್ಯಕ್ಷ ಆಗ್ರ ಅವ್ರಿಗೆ ಹಿನ್ನೆಲೆಯಲ್ಲಿ ಜನರಲ್ ಸೆಕ್ರೆಟರಿ ಭೇಟಿ ಚರ್ಚೆ ಆಗ್ತಿದ್ರು ಚರ್ಚೆ ಆಗದಲ್ಲ ಅದೇ ಆರ್ ಆರು ಕೋಟಿ ಜನಸಂಖ್ಯೆ ಇದೆ ತಮ್ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ ಚರ್ಚೆಗೆ ಯಾವುದೇ

ಫುಲ್ ಸ್ಟಾಪ್ ಆಗ್ತದ್ರಿ ಇಲ್ಲಾಂದ್ರ ಓ ಅಪ್ಪ ಅಷ್ಟೇ ನಾವು ಪದೇ ಪದೇ ಆಗಿ ಹೇಳ್ತಾ ಇದ್ರಿ ಸರ್ ನಾಯಕತ್ವದ ಏನು ಗೊಂದಲ ಇದೆ ಅದ್ರ ಬಗ್ಗೆ ಹೆಂಗೆ ಮಾಡಿ ಸ್ಪ ಸ್ಪಷ್ಟನೆ ಕೊಡಬೇಕ ನಂಗೆ ಈ ವಿಚಾರವಾಗಿ ಅಂದ್ರೆ ಪದೇ ಪದೇ ಆಗಿ ಸಿಎ ಬದಲಾವಣೆ ಆಗುತ್ತೆ ನಾಯಕತ್ವ ಬದಲಾವಣೆ ಆಗುತ್ತೆ ನೋಡಿ ಚರ್ಚೆಗಳು ಪದೇ ಪದೇ ಆಗ್ತಾ ಇದೆ ತಾವು ಏನು ಹೇಳ್ತೀವಿ ಸರ್ ಈ ಅದನ್ನೆಲ್ಲ ಅವರೇ ವರಿಷ್ಠ ಗಮನಿಸ್ತಾರ ವರಿಷ್ಠ ಅದನ್ನ ಗಮನಿಸ್ತಿದಾರ ಸೊ ಅದಕ್ಕೆ ಯಾವಾಗೇ ಅವ್ರು ತೀರ್ಮಾನ ಮಾಡಬೇಕು ವೇಟ್ ಮಾಡೋದು ಹೇಳ್ರಿ ಅಂತ ಈಗ ಪ್ರತಿ ವರ್ಷದಂತೆ ಪೂರ್ಣ ತಯಾರಿ ಮಾಡ್ತಾ ಇದ್ದೇವೆ ಸೊ ಅದರಲ್ಲಿ ಏನಂತ ಏನು ಭಾಳ ವಿಶೇಷ ಇಲ್ಲ ಯಾಕಂದ್ರೆ ಮಾಡ್ತೇನೆ ಅದನ್ನೇ ರಿಪೀಟ್ ಮಾಡಿದಿರ್ತದೆ ಅಷ್ಟೇ ಕಾನೂನು ಸುವ್ಯವಸ್ಥೆ ಬಂದವರಿಗೆ ವಸತಿ ಎಲ್ಲ ಮಾಡಲಿಕ್ಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಮಾಡ್ತಾರೆ ಈ ಸಲ ಕೂಡ ಮಾಡ್ತಾರೆ ಈ ಬಾರಿ ಜಾಸ್ತಿ ಆಗುವ ಲಕ್ಷಣಗಳ ಕಬ್ಬಿಂದು ಬೆಲೆ ಒಂದು ಪರಿಹಾರ ಆಯ್ತು ಇನ್ನೊಬ್ಬ ಎರಡು ಮೂರು ಬೆಲೆ ಬಹಳಷ್ಟು ಕಡಿಮೆ ಇದೆ ಜೋಳ ಸೋಯಾಬೀನು ಏಕೀಕರಣ ಆದಾಗಿಂದ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಹಾಗಾಗಿ ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು ಅದಕ್ಕೆ ನಂದು ಅದಕ್ಕೆ ಸಹಮತ ಇದೆ ಅನ್ನೋ ನಿಟ್ಟಲ್ಲಿ ಆಯ್ತದೆ ಅವ್ರ ವೈಯಕ್ತಿಕ ವಿಚಾರ ಈಗಲೇ ಎಲ್ಲರೂ ಹೇಳ ಅವರ ವೈಯಕ್ತಿಕ ವಿಚಾರ ಅಷ್ಟೇ ಪಕ್ಷದಲ್ಲ ಅಥವಾ ಅಲ್ಲ ಅವ್ರ ವೈಯಕ್ತಿಕ ವಿಚಾರ ಬೆಳಗಾವಿ ಜಿಲ್ಲಾ ಹೊಡಿಬೇಕಂತ ಹೇಳಿ ಬಹಳ ವರ್ಷದಿಂದ ಹೋರಾಟ ಬೆಳಗಾವಿ ಜಿಲ್ಲಾ ಹೊಡೆಯಕ್ಕೆ ಆಗ್ತಾ ಇಲ್ಲ ರಾಜ್ಯ ಒಡೆಯಕ್ ಹೊಸಿದ್ದಾರೆ ಅದೇ ಅವ್ರ ವೈಯಕ್ತಿಕ ವಿಚಾರ